ಕರ್ನಾಟಕದ ಸಮಸ್ತ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಸರ್ವೇ ಸಾಮಾನ್ಯವಾಗಿ ನೀವು ನನಗಾಗಿರ್ಬೋದು ಅಥವಾ ಬೇರೆ ಶಿಕ್ಷಕರಿಗೆ ಅಥವಾ ಯೂಟ್ಯೂಬರ್ಸ್ಗೆ ನೀವು ಒಂದು ಪ್ರಶ್ನೆ ಕೇಳಿದ್ದೀರ, ಸರ್ KAS ನೋಟಿಫಿಕೇಶನ್ ಯಾವಾಗ, PDO ನೋಟಿಫಿಕೇಶನ್ ಯಾವಾಗ, ವಿಲೇಜ್ ಅಕೌಂಟೆಂಟ್ ನೋಟಿಫಿಕೇಶನ್, ಹೀಗೆ ಹತ್ತಾರು ಪರೀಕ್ಷೆಗಳ ನೋಟಿಫಿಕೇಶನ್ ಯಾವಾಗ, ರಿಸಲ್ಟ್ ಯಾವಾಗ ಅಂತ ಎಲ್ಲ ನೀವು ಪ್ರಶ್ನೆಗಳು ಕೇಳ್ತೀರ. ಸೊ ನಿಮಗೆ ಶಿಕ್ಷಕರು ಕೂಡ ಉತ್ತರ ಕೊಟ್ಟಿರ್ತಾರೆ, ಕೆಲವರು ಹೇಳಿರ್ತಾರೆ ಜನವರಿಲಿದೆ, ಫೆಬ್ರವರಿಲಿದೆ ಅಂತ ಹೇಳಿರ್ತಾರೆ. ಆದರೆ ಅವು ಯಾವ ಆಗ್ತಿಲ್ಲ. ಅವಾಗ ನೀವೇನಾಗುತ್ತೆ, ಶಿಕ್ಷಕರ ಮೇಲೆ ವಿಶ್ವಾಸ ಮತ್ತು ನಂಬಿಕೆ ಹೋಗ್ತಾ ಇದೆ ನಿಮಗೆ. ಸರ್ ಹೇಳಿದ್ರಲ್ರಿ ಬರ್ತಾ ಇಲ್ಲಲ್ಲ, ನೋಟಿಫಿಕೇಶನ್ ಜನವರಿಲಿ ಅಂತ ಹೇಳಿದ್ರೆ ಬಂದಿಲ್ಲಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಈಗ ಶಿಕ್ಷಕರದ್ದು ತಪ್ಪಿಲ್ಲ ಇಲ್ಲಿ, ಅಥವಾ ನಾನು ತಪ್ಪಿಲ್ಲ, ಯಾರೋ ಒಬ್ಬರು ಮಂತ್ರಿ ಹೇಳಿರ್ತಾರೆ, ರಾಜಕಾರಣಿ ಹೇಳಿರ್ತಾರೆ, ಜನವರಿಯಲ್ಲಿ PDO ನೋಟಿಫಿಕೇಶನ್ ಇದೆ ಅಥವಾ KAS ನೋಟಿಫಿಕೇಶನ್ ಅಂತ ಹೇಳಿರ್ತಾರೆ. ಅದರ ಆಧಾರದ ಮೇಲೆ ನಾವು ಹೇಳಿರ್ತೀವಿ. ಆದರೆ ಇಲ್ಲಿ ವಿಶ್ವಾಸ ಮತ್ತು ನಂಬಿಕೆ ಕಳ್ಕೊಂತಿರೋದು ಯಾರು? ಸರ್ಕಾರ. ಎಲ್ಲರಿಗಿಂತ ಮೇಲಿರುವ ಪರೀಕ್ಷೆಗಳನ್ನು ಕರಿಬೇಕಾದವರು ಆ ಒಂದು ಪರೀಕ್ಷಾ ಪ್ರಾಧಿಕಾರ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅವರಿಗೆ ಅವರು ವಿಶ್ವಾಸ ಮತ್ತು ನಂಬಿಕೆಗಾರರಲ್ಲ ಅನ್ನೋದು ನಿಮಗೆ ಇಲ್ಲಿ ಸ್ಪಷ್ಟವಾಗಿ ಅರ್ಥ ಮಾಡಿಸ್ತಾ ಇದೆ. ಯಾವ ಶಿಕ್ಷಕನೂ ವಿದ್ಯಾರ್ಥಿಗಳಿಗೆ ಕೆಟ್ಟದ್ದು ಬಯಸಲ್ಲ, ವಿದ್ಯಾರ್ಥಿಗಳಿಗೆ ಒಳ್ಳೇದಾಗಲಿ ಅನ್ನೋದೇ ಅವ್ರ ಒಂದು ಉದ್ದೇಶ ಇರುತ್ತೆ. ಹೀಗಾಗಿ ಈಗ ಕರ್ನಾಟಕದಲ್ಲಿ ಯಾವುದೇ ನೋಟಿಫಿಕೇಷನ್ಸ್ಗಳಾಗಲಿ, ಯಾವುದೇ ರಿಸಲ್ಟ್ಸ್ ಆಗಲಿ ಟೈಮ್ ಟು ಟೈಮ್ ಆಗ್ತಾಯಿಲ್ಲ. 2018-19ರಲ್ಲಿ ಪರೀಕ್ಷೆ ಬರ್ತಾರೆ, ಇನ್ನೂ ರಿಸಲ್ಟ್ ಬಿಟ್ಟಿಲ್ಲ. ಎಷ್ಟೋ ಎಕ್ಸಾಮ್ಗಳು ಫೈನಲ್ ಲಿಸ್ಟ್ ಇಲ್ಲ, ಪ್ರಾವಿಷನಲ್ ಲಿಸ್ಟ್ ಇಲ್ಲ, ಏನಿಲ್ಲ. ಅವ್ಯವಸ್ಥೆ ಭಾಳ ಇದೆ, ಅಸ್ತವ್ಯಸ್ತ ಭಾಳ ಇದೆ. ಯಾರಾದರೂ ಬೀದಿಗಿಳಿದು ಹೋರಾಟ ಮಾಡಿದ್ರೆ ಅರೆಸ್ಟ್ ಮಾಡಿಸ್ತೀನಿ ಅಂತ ಹೆದರ್ಸೋದು. ನಾವು ಯಾವ ಕಾಲದಲ್ಲಿದ್ದೀವಿ? ಬ್ರಿಟಿಷರ ಕಾಲದಲ್ಲಿದ್ದೀವಿ ಅಂತ ಅನಿಸ್ತಾ ಇದೆ. ಅಥವಾ ಅರೆಸ್ಟ್ ಮಾಡೋದು, ಒಳಗೆ ಹಾಕೋದು, ಒಯ್ದು. ಸೊ ನಾನು ಹೇಳೋದಿಷ್ಟೇ, ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಯಾವುದೇ ಪರೀಕ್ಷೆಗಳಾಗಲಿ ಯಾವುದೇ ರಿಸಲ್ಟ್ಸ್ಗಳಾಗಲಿ ಆನ್ ಟೈಮ್ ಆಗ್ತಿಲ್ಲ, ಸಮಯಕ್ಕೆ ಸರಿಯಾದ ಸಮಯಕ್ಕೆ ಆಗ್ತಿಲ್ಲ. ಇದಕ್ಕೆ ಶಿಕ್ಷಕರು ಹೇಳಿರ್ತಾರೆ, ನಾನು ಹೇಳಿರ್ತೀನಿ, ಇಂಥ ಒಂದು ದಿವ್ಸಕ್ಕೆ ಬರ್ಬೋದು, ಇಂಥ ಒಂದು ತಿಂಗಳ ನೋಟಿಫಿಕೇಶನ್ ಬರ್ಬೋದು, ಆದ್ರೆ ಬರ್ತಾ ಇಲ್ಲ ಅಂದರೆ ಅದಕ್ಕೆ ನಾವು ಜವಾಬ್ದಾರಲ್ಲ, ದಯವಿಟ್ಟು ಕ್ಷಮಿಸಬೇಕು. ನಾವು ಹೇಳಿದ್ದು ನಿಮಗೆ ನೋವಾಗುತ್ತೆ, ಸರ್ ಹಿಂಗೆ ಹೇಳಿದಾರೆ ಅಂತೇಳಿ ನೀವು ಎಲ್ಲ ಪ್ರಿಪ್ರೇಷನ್ ಸಿದ್ಧತೆ ಶುರು ಮಾಡ್ಕೊಂಡಿರ್ತೀರ, ಎಲ್ಲ ಮಾಡಿರ್ತೀರ, ಆದ್ರೆ ಆ ಟೈಮಿಗೆ ಬರ್ತಾ ಇಲ್ಲ, ಅದಕ್ಕೆ ನಾವು ಜವಾಬ್ದಾರಿ ಆಗಲ್ಲ. ಹೀಗಾಗಿ ಸರ್ಕಾರ ಅಥವಾ ಆ ಪರೀಕ್ಷಾ ನಡೆಸುವ ಕೇಂದ್ರಗಳು ಅಥವಾ ಪರೀಕ್ಷಾ ನಡೆಸುವ ಪ್ರಾಧಿಕಾರಗಳು ಜವಾಬ್ದಾರಿ ಅನ್ನೋದು ನಿಮಗೆ ನಾವು ಮನದಟ್ಟಣೆ ಮಾಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬ್ರಿಟಿಷ್ ರಾಜ್ಯನೇ ಎಷ್ಟು ಬೆಸ್ಟ್ ಅನಿಸುತ್ತೆ, ಬ್ರಿಟಿಷರ ಕಾಲನೇ ಎಷ್ಟು ಬೆಸ್ಟ್ ಅನಿಸುತ್ತೆ, ಅದಕ್ಕಿಂತಲೂ ವರ್ಸ್ಟ್ ಪರಿಸ್ಥಿತಿ ಆಗಿದೆ. ಎಸ್ಪೆಷಲಿ ಈಗ ಲೋಕಸಭಾ ಚುನಾವಣೆ ಬಂತು, ಸೊ ಹೀಗಾಗಿ ಬಿಜಿ ಆಗ್ಬಿಟ್ರು. ಗೆಲ್ಬೇಕಷ್ಟೇ, ಸೀಟ್ಗಳು ಗೆಲ್ಬೇಕಷ್ಟೇ. ಎಲ್ಲ ಪಕ್ಷಗಳಷ್ಟೇ, ನಾನು ಯಾವುದೇ ಪಕ್ಷದ ಬಗ್ಗೆ ವಿಶೇಷ ಇಲ್ಲ, ಎಲ್ಲ ಅವರೇ, ಎಲ್ಲ ಪಾಲಿಟಿಷಿಯನ್ಸ್ ಅವರೇ, ಒಂದೇ ನಾಣ್ಯದ ಎರಡು ಮುಖಗಳಂತ ಹೇಳ್ಬೋದು. ತಮ್ಮದು ಟೈಮ್ ಟು ಟೈಮ್ ಎಲೆಕ್ಷನ್ ನಡಿಬೇಕು. ಈ ದೇಶದಲ್ಲಿ ಎಂಥ ವಿಪರ್ಯಾಸ ಇದೆ ಗೊತ್ತಾ? ಟೈಮ್ ಟು ಟೈಮ್ ತಮ್ಮದು ಎಲ್ಲ ನಡೀತೈತಿ, ತಮ್ಮದು ರಾಜಕಾರಣಿಗಳದ್ದೆಲ್ಲ ಎಲೆಕ್ಷನ್ ನಡೀತೈತಿ, ಟೈಮ್ ಟು ಟೈಮ್ ಅವರಿಗೆಲ್ಲ ಸ್ಯಾಲ್ರಿ ಬರುತ್ತೆ, ಎಲ್ಲ ಬರುತ್ತೆ. ಉಳಿದಿದ್ದ ಸಂಬಂಧ ಇಲ್ಲ, ಏನಕ್ಕಾಗಲಕ್ಕ ಹಳ್ಳ ಹಿಡ್ದು ಹೋಗಲಕ್ಕ.
ಟೈಮ್ ಟು ಟೈಮ್ ನೋಟಿಫಿಕೇಶನ್ ಆಗಲ್ಲ, ಟೈಮ್ ಟು ಟೈಮ್ ರಿಸಲ್ಟ್ ಬರಲ್ಲ, ಆದರೆ ಟೈಮ್ ಟು ಟೈಮ್ ಎಲೆಕ್ಷನ್ ಮಾತ್ರ ನಡಿಬೇಕು. ಇದೆಂಥ ವಿಪರ್ಯಾಸ? ನಾನು ಅದಕ್ಕೆ ಸ್ಟೂಡೆಂಟ್ಸ್ಗಳಿಗೆ ಹೇಳ್ತಾ ಇದ್ದೀನಿ, ಬಿ ಪೇಷನ್ಸ್, ತಾಳ್ಮೆ ಕಳ್ಕೊಬೇಡಿ. ಸರ್ಕಾರ ಯಾವಾಗ ಕನ್ಫರ್ಮ್ ಮಾಡುತ್ತೋ ಯಾವಾಗ ಬಿಡುತ್ತೋ ಅಂತ ಯಾರಿಗೂ ಕನ್ಫರ್ಮ್ ಇಲ್ಲ. ಯಾರಾದರೂ ನಿಮ್ಗೆ ಹೇಳಿದರೆ ಆ ಒಂದು ಆಧಾರದ ಮೇಲೆ ಹೇಳಿರ್ತಾರೆ, ಅವ್ರು ಹೇಳಿದ ಆಧಾರದ ಮೇಲೆ ಹೇಳಿರ್ತಾರೆ. ಆದರೆ ಅವ್ರ ಸಮಯಕ್ಕೆ ಆಗಿಲ್ಲ ಅಂದರೆ ನೀವು ಯಾವುದೇ ಶಿಕ್ಷಕರ ಮೇಲೆ ಬೇಜಾರಾಗುವ ಪ್ರಶ್ನೆ ಇಲ್ಲ. ಇದಕ್ಕೇನಿದ್ರು ಅವರೇ ಜವಾಬ್ದಾರಿ ಅಂತ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಸರಿಯಾಗಿ ಓದಿ. ಆಮೇಲೆ ನೀವೇನಾದರೂ ಆರ್ಥಿಕವಾಗಿ ಸದೃಢವಾಗಿಲ್ಲದಿದ್ದರೆ, ಆರ್ಥಿಕವಾಗಿ ಸದೃಢ ಇಲ್ಲದಿದ್ದರೆ ಸಂಪೂರ್ಣವಾಗಿ ನಂಬ್ಕೊಂಡು ಕುಂದ್ರಬೇಡಿ. ಏನಾದರೂ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಓದ್ರಿ, ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಂಡು ಓದೋದು ಒಳ್ಳೆಯದು. ಯಾಕಂದರೆ ಯಾವುದೇ ಎಕ್ಸಾಮ್ಗಳು ಬೇಗ ಮುಗಿಯಲ್ಲ. ಇವತ್ತು ಎಕ್ಸಾಮ್ ಬರ್ದಿರ್ತಾರೆ, ಮುಂದೆ 2 ವರ್ಷಕ್ಕೆ ರಿಸಲ್ಟ್ ಅಂದರೆ ಮತ್ತು ಈ ಊಟಕ್ಕೆ ಏನು ಮಾಡಬೇಕು, ಹೊಟ್ಟೆಗೆ ಏನು ಮಾಡಬೇಕು? ನೀವು ಆರ್ಥಿಕ ಸದೃಢವಾಗಿದ್ದರೆ ಎಸ್, ಏನೂ ಪ್ರಾಬ್ಲಮ್ ಇಲ್ಲ. ಸರ್ ನಮ್ದು ಇಲ್ಲ ಭಾಳ ಪರಿಸ್ಥಿತಿ ಗಂಭೀರ ಇದೆ ಅಂದರೆ ನೀವು ಏನಾದರೂ ಒಂದು ಅಲ್ಟರ್ನೇಟಿವ್, ಏನಾದರೂ ಒಂದು ಪಾರ್ಟ್ ಟೈಮ್ ಏನಾದರೂ ಒಂದು ಮಾಡ್ಕೊಂಡು ಓದೋದು ಒಳ್ಳೆಯದು ಅನ್ನೋದು ನನ್ನ ಉದ್ದೇಶ ಇಷ್ಟೇ. Thank you so much, ಧನ್ಯವಾದಗಳು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಒಂದು ಫ್ರೆಂಡ್ಸ್ಗೆ ಎಲ್ಲ ಒಂದು ಸರ್ಕಲಲ್ಲಿ ಶೇರ್ ಮಾಡ್ತೀರಾ ಅಂತ ಭಾವಿಸ್ತೇನೆ. ಆಮೇಲೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.